ರೋಡಿನ ಬಗ್ಗೆ ಎಲ್ಲರೂ ಸೇರಿದ್ವಿ, ಅನ್ಯಾಯ ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಈಗ ಎರಡು ಮೂರು ವರ್ಷದಿಂದಲೂ ನಮಗೆ ರೈತರಿಗೆ ಅನ್ಯಾಯ ಮಾಡಿ ರಾಜಕಾರಣಿಗಳು ಮತ್ತು ಇವ್ರು ಎಂಥರು ಕಾಂಟ್ರಾಕ್ಟ್ಗಳ ಕಡೆಯಿಂದ ದೌರ್ಜನ್ಯ ಮಾಡಿ ರೋಡ್ ಮಾಡೋಕ್ಕೆ ಬಂದರು. ಪರಿಹಾರ ಸರಿಯಾದ ಸೂಕ್ತವಾದ ಬೆಲೆ ಕೊಟ್ಟಿಲ್ಲ. ನಮಗೆ ಕೊಟ್ಟದು ಒಂಬತ್ತು ಸಾವಿರ ರೂಪಾಯಿ ಮಾಡಿ ಮೂವತ್ತಾರು ಸಾವಿರ ರೂಪಾಯಿ ವ್ಯಾಲ್ಯೂ ಮಾಡಿ ರೈತರಿಗೆ ಭೂಮಿ ಕೊಟ್ಟವ್ರೆ. ಇವತ್ತು ಒಂದು ಭೂಮಿಗೆ ಆರಿಂದ ಏಳು ಲಕ್ಷ ರೂಪಾಯಿ ಒಂದು ಕುಂಟೆ ವ್ಯಾಲ್ಯೂಯೇಷನ್ ನಡೀತಾ ಇದೆ. ಇದ್ರ ಬಗ್ಗೆ ಭಾರಿ ಪೊಲೀಸ್ ತಗೊಂಬಂದು ದೌರ್ಜನ್ಯ ಮಾಡಿದ್ರು ಕೂಡ ನಾವು ಯಾರೂ ರೈತರು ಬಗ್ದಲೇ ಇಲ್ಲಿವರೆಗೂ ಅವ್ರಿಗೆ ಅವಕಾಶ ಕೊಟ್ಟಿಲ್ಲ. ಮತ್ತು ಮೊನ್ನೆ ಒಂದು ನ್ಯೂಸ್ ಬಂತು, ಈ ಎಲ್ಲ ಪೊಲೀಸ್ ತಗೊಂಬಂದು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ದಾರೆ, ಪೊಲೀಸ್ ತಗೊಂಬಂದು ದೌರ್ಜನ್ಯದ ಕೆಲಸ ಮಾಡ್ತಾಯಿದ್ದಾರೆ ಅಂತ. ಅದಕ್ಕೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಬಿಟ್ಕೊಡೋ ಪ್ರಶ್ನೆ ಇಲ್ಲ. ಇದ್ರ ಬಗ್ಗೆ ಮತ್ತೆ ಸಂತೋಷ್ ಅಣ್ಣರು ಸಂಸದರೆಲ್ಲ ಸೇರಿ ಡಿ ಸಿ ಆಫೀಸಲ್ಲಿ ಒಂದು ಸಭೆನೂ ಮಾಡಿದ್ವಿ, ಮೀಟಿಂಗ್ ಮಾಡಿ ಅವತ್ತು ನಿಮಗೆ ಅನ್ಯಾಯ ಆಗಿರೋದನ್ನು ಸರಿಪಡಿಸ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಸಂಸದರ ಮುಂದೆ ಒಪ್ಕೊಂಡು ಒಂದು ಕುಂಟೆಗೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಕೊಡ್ತೀವಿ ಅಂತೇಳಿ ಮಾತು ಕೊಟ್ಟಿದ್ದರು. ಅದನ್ನು ಕೋರ್ಟ್ ಮುಖೇನ ಬಗೆಹರಿಸ್ಕೊಡ್ತೀವಿ ಅಂತೇಳಿ ಅವ್ರಿಗೆ ಮೂವತ್ತು ಪರ್ಸೆಂಟ್ ಮಾಡಿದೀವಿ ಅಂತೇಳಿ ಈಗ ಮೂರು ಸಾವಿರ ರೂಪಾಯಿ ಒಂದು ಕುಂಟೆಗೆ ಹೆಚ್ಚುವರಿ ಮಾಡಿದೀವಿ ತಗೊಳ್ರಿ ಅಂತೇಳಿ ನಮಗೆ ಅವಾರ್ಡ್ ಮಾಡಿದ್ವಿ ತಗೊಳ್ರಿ ಅಂತ ಬಂದಿದ್ದರು. ಆದರೂ ನಾವು ಅದನ್ನು ತಗೊಂಡಿಲ್ಲ. ನಮಗೆ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಸಂಸದರು, ಈ ಸಂತೋಷ್ ಅಣ್ಣರು, ಈ ರೇವಣ್ಣರು ಸಮ್ಮುಖದಲ್ಲೆಲ್ಲ ನಡೆದು ಜಿಲ್ಲಾಧಿಕಾರಿಗಳು ಮಾತು ಕೊಟ್ಟು ಮತ್ತೆ ತಪ್ಪಿದ್ದಾರೆ. ಇದೇ ರೀತಿ ಹಿಂದೆನೂ ಕೂಡ ಈ ರೋಡ್ ಸರ್ವೆಗೆ ಬಂದಂಥ ಮಹೇಶ್ ಬಾಬು ಯಾರೋ ಎಸ್ ಎಲ್ ಆರು ಮತ್ತು ಇನ್ನಿತರರು ಬಂದು ನಿಮಗೆ ಒಂದು ಕುಂಟೆಗೆ ಮೂರಿಂದ ನಾಲ್ಕು ಲಕ್ಷ ನಿಮಗೆ ಕಡ್ಡಾಯ ಸಿಗುತ್ತೆ, ಒಂದು ತೆಂಗಿನ ಮರಕ್ಕೆ ಕನಿಷ್ಠ ಎಪ್ಪತ್ತೈದು ಸಾವಿರ ರೂಪಾಯಿ ನಾವು ಬೆಲೆ ಕೊಡ್ತೀವಿ ಅಂತೇಳಿ ಮಾತಾಡಿದ್ರು ಅವತ್ತು. ಆದರೆ ಅವರು ಏನು ಮಾತಾಡಿ ನಮಗೆ ಮೋಸ ಮಾಡಿ ಸೈನ್ ಹಾಕ್ಸಿ ಅಂತೇಳಿ ದಬಾಸ್ಗಿರಿ ಹೊಡೆದ್ರು. ಇಲ್ಲ ಹಾಕಲ್ಲ ಅಂದಾಗ ಇದನ್ನು ನೋಟಿಸ್ ಕೊಟ್ಟಿದ್ದೀವಿ, ಇದನ್ನು ಏನು ಬಂದಿತ್ತು ಇದನ್ನು ತಗೊಳ್ಳಿ, ಆಮೇಲೆ ಅಡಿಷನಲ್ ಆಗಿ ನಿಮಗೆ ಹೆಚ್ಚುವರಿ ಮಾಡಿಕೊಡ್ತೀವಿ ಅಂತೇಳಿ ಮಾತು ಕೊಟ್ಟು ನಮ್ಮ ಹತ್ರ ಎಲ್ಲ ದಾರಿ ತಪ್ಪಿಸಿ ಸೈನ್ ಹಾಕ್ಸಿದ್ದಾರೆ. ಇದನ್ನೇ ಈಗ ಜಿಲ್ಲಾಧಿಕಾರಿಗಳು ಅದೇ ದಾರಿಯಲ್ಲಿ ನಡ್ತಾರೆ. ಯಾವ ದಾರಿಲಿ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ನಿಮಗೆ ಕೊಡ್ತೀವಿ ಅಂತೇಳಿ ಅದೇ ಆದೇಶ ಮಾಡಿ ಯಾರು ಒತ್ತಡಕ್ಕೆ ಮಾಡ್ತಾರೋ ಜಿಲ್ಲಾಧಿಕಾರಿಗಳು ನಮಗೆ ಗೊತ್ತಿಲ್ಲ. ರೈತರಿಗೆ ಅನ್ಯಾಯ ಆಗಿರೋದಂತೂ ಸತ್ಯ. ಇದ್ರ ಬಗ್ಗೆ ನಾವು ಹೋರಾಟದ ದಾರಿಯಲ್ಲಿ ಇರ್ತೀವಿ ಬಿಟ್ಟರೆ ಪ್ರಾಣ ಕೊಟ್ಟರು ಭೂಮಿ ಬಿಡೋದಿಲ್ಲ. ಈ ಮಾತಿಗೋಸ್ಕರ ನಾವೆಲ್ಲರೂ ಕೂಡ ಒಂದು ಸಂದೇಶ ಸಾರ್ತಾ ಇದ್ದೀವಿ. ಇದು ಯಾರೇ ಅಧಿಕಾರಿಗಳು, ಎಸ್ ಎಲ್ ಒ ಆಗಿರ್ಬೋದು, ಪಿ ಡಿ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ಒಬ್ಬ ರಾಜಕಾರಣಿಗಳಾಗಿರ್ಬೋದು, ಎಲ್ಲರೂ ಕೂಡ ನಮ್ಮ ಬಗ್ಗೆ ಕಾಳಜಿ ಇಟ್ಟು ನಮಗೆ ಸಹಕರಿಸ್ತೀರ ಅಂತ ನಾವೊಂದು ನಂಬಿಕೆ ಇಟ್ಕೊಂಡು ಈ ಹೋರಾಟ ದಾರಿಯಲ್ಲಿ ನಡೀತಾ ಇದ್ದೀವಿ.
ಸೆಂಟ್ರಲಿಂದ
ಇದು ಇಲ್ಲದೆ ಹೋದರೆ ನಾವು ಪ್ರಾಣ ಬಿಟ್ಟೆವು, ಭೂಮಿ ಕೊಡಲ್ಲ.
ಟೌನ್ ಲಿಮಿಟ್ ಕೊಡಿ.
ಟೌನ್ ಲಿಮಿಟ್ ನಮಗೆ ಬೇಕೇ ಬೇಕು. ಇವತ್ತು ಅವತ್ತಿಗೂ ಇವತ್ತಿಗೂ ಭೂಮಿ ಇನ್ನೂ ರೇಟ್ ಜಾಸ್ತಿ ಆಗಿದೆ. ಸರ್ಕಾರ ಕೂಡ ವ್ಯಾಲ್ಯೂಯೇಷನ್ ರೈಸ್ ಮಾಡಿದೆ. ಇವತ್ತು ನಮಗೆ ಒಂದು ಗುಂಟೆ ಭೂಮಿನ ತಗೊಳಕ್ಕೆ ಶಕ್ತಿ ಇಲ್ಲ. ನೀವು ಕೊಟ್ಟಿರೋ ದುಡ್ಡಲ್ಲಿ ಎಲ್ಲ ಕೊಟ್ಟಿರೋದು ಕಳ್ಕೊಂಬಿಟ್ಟಿದ್ದೀವಿ, ಏನೂ ಇಲ್ಲ ನಮ್ಮ ಹತ್ರ.
ಐದು ವರ್ಷದಿಂದ ಕೆಲಸ ಮಾಡಿಲ್ಲ, ಐದು ವರ್ಷದಿಂದ ನೆಲಗುದ್ದೆ ಬಿದ್ದಿದೆ ಇದು.
ಈಗ ಐದು ವರ್ಷದಿಂದ ಭೂಮಿಗೆ ಅದಲ್ಲ, ನೀವು ಕೊಟ್ಟ ದುಡ್ಡು ಪರಿಹಾರ ನಮ್ಮ ಜೀವನಕ್ಕೂ ಸಾಕಾಗಿಲ್ಲ. ಅದರಿಂದ ಮುಂದೆ ಪರಿಹಾರ ಕೊಡೋ ತನಕ ಯಾವುದೇ ಕಾರಣಕ್ಕೂ ನಾವು ಭೂಮಿಗೆ ಕೆಲಸಕ್ಕೆ ಬಿಡಲ್ಲ. ಇದು ನಮ್ಮ ಒತ್ತಾಯ. ಏನ
ನಮ್ಮ ಮುಖಂಡರು ಈಗ ಮಾತಾಡ್ತಾರೆ.
ಹ್ಞೂ ನೀವು ಮಾತಾಡ್ರಿ, ಇನ್ನೊಂದಿಬ್ಬರು ಮಾತಾಡ್ರಿ.
ಸಿದ್ದಪ್ಪ
ಸ್ವಾಮಿ, ನಾವು ಯಾವುದೇ ಕಾರಣಕ್ಕೂ ರೈತರು ಭೂಮಿ ಬಿಟ್ಟು ಕೊಡಲ್ಲ ಅಂತ ಹೇಳಿಲ್ಲ, ಬಿಟ್ಟು ಕೊಟ್ಟೇ ಕೊಡ್ತೀವಿ. ನಮಗೆ ಬೇಕಾಗಿರೋದು ಭೂ ಪರಿಹಾರ ಕರೆಕ್ಟಾಗಿ ಸೂಕ್ತವಾಗಿ ಬೆಲೆನ ನಮಗೆ ಇವತ್ತು ಟೌನ್ ಲಿಮಿಟ್ ಹಾಕಿ ಅವತ್ತೇನೆ ಹಾಕಿಕೊಡ್ಬೇಕಾಗಿತ್ತು, ಹಾಕಿಕೊಟ್ಟಿಲ್ಲ. ನಮಗೆ ಹೇಳಿದ್ದೇನು, ಒಂದು ಗುಂಟಿಗೆ ಒಂದು ಲಕ್ಷದಂತೆ ನಾಲ್ಕು ಪಟ್ಟು ದುಡ್ಡು ಬರುತ್ತೆ ಅಂತ ಮಹೇಶ್ ಬಾಬು ಅವರು ಎಲ್ಲ ಇದ್ರಲ್ಲ ಅವತ್ತಿನ ಕಾಲದವರು ಸುಳ್ಳು ಹೇಳಿ ಆಶ್ವಾಸನೆ ಕೊಟ್ಟರು. ನಮಗೆ ಯಾರಿಗೂ ವಿದ್ಯಾಭ್ಯಾಸ ಇಲ್ಲ, ನಾವು ಹತ್ತು ಪೈಸದ ವ್ಯವಹಾರದಲ್ಲಿ ನಾವು ಜ್ಞಾನೋದಯ ಇಲ್ದವರು. ಅಂಥವ್ರನ್ನ ಸೈನ್ ಹಾಕ್ಬೇಕಾದ್ರೆ ನಮ್ಮನ್ನು ಊರಾಗ ಒಬ್ಬೊಬ್ಬರನ್ನೇ ಕರ್ಸಿರೋದು, ತುಮಕೂರ್ಗೆ ಅವ್ರ ಆಫೀಸಿಗೆ ಕರ್ಸ್ಕೊಂಡಿರೋದು ನಮ್ಮ ಕುಟುಂಬಕ್ಕೆ ಒಬ್ಬರನ್ನೇ. ಈ ಊರವ್ರನ್ನ ಮತ್ತೆ ಬೇರೆ ಯಾರನ್ನು ಕರ್ಸಿಲ್ಲ. ಇನ್ನೂರೈವತ್ತು ಜನದ ಭೂಮಿ ತಗೊಂಡಿದ್ದಾರೆ, ಇನ್ನೂರೈವತ್ತು ಜನದಾಗ ಒಬ್ಬರನ್ನೇ ಕರ್ಸ್ಕೊಂಡು ಸೈನ್ ಹಾಕ್ಸ್ಕೊಂಡು ಅಲ್ಲಿಂದ ನಮಗೆ ಕಳ್ಸಿರೋದು ಬಿಟ್ಟರೆ ಒಂದು ಅಧಿಕಾರದಲ್ಲಿ ಲಾಯರ್ ಕರ್ಸಿರು ಅವತ್ತು ಪೆಂಡಿನೇ ಕೊಡ್ತಿರಲ್ಲ ನಮಗೆ ಸೈನ್ ಹಾಕೋಕ್ಕೆ. ಈ ರೀತಿ ಅನ್ಯಾಯ ಮಾಡಿದ್ದಾರೆ ಎಸ್ ಎಲ್ ಆರು. ನಾವು ದಯವಿಟ್ಟು ನಾವು ಭೂಮಿ ಬಿಟ್ಟು ಕೊಡಲ್ಲ ಅಂತ ಹೇಳಿಲ್ಲ, ಬಿಟ್ಟು ಕೊಡೋದೂ ಇಲ್ಲ. ಈಗ ಯಾವುದೇ ಕಾರಣಕ್ಕೂ ನೀವು ನಮಗೆ ಸೂಕ್ತವಾಗಿ ಅರಸೀಕೆರೆ ಟೌನ್ ಲಿಮಿಟ್ ಬಂದಿದೆ, ನಮಗೆ ಟೌನ್ ಲಿಮಿಟ್ ಮಾಡಿಕೊಟ್ರೆ ನಾವು ಭೂಮಿ ಕೊಡ್ತೀವಿ, ಇಲ್ಲ ಅಂದರೆ ನಮ್ಮ ಪ್ರಾಣ ಕೊಡ್ತೀವಿ ಹೊರತು ನಾವು ಯಾವುದೇ ಕಾರಣಕ್ಕೂ ಕೊಡಲ್ಲ. ನಿಮ್ಮ ಸರ್ಕಾರದಿಂದ ನಮ್ಗೆ ಯಾರಿಗೂ ಏನು ಈ ಈ ಬೆಲೆ ಕಟ್ಟಿ ನಮ್ಮ ರೈತರಿಗೇನು ಸರ್ಕಾರದಿಂದ ಕೆಲಸ ಕೊಡ್ತಾ ಇಲ್ಲ ರೈತರ ಮನೆಯವರಿಗೆ. ನೀವು ರೈತರು ಭೂಮಿ ಪಡ್ಕೊತ ಇದ್ದೀರಾ, ರೈತರಿಗೆ ಯಾರಿಗ್ಯಾರೋ ಒಬ್ರು ಮನೆಯವರಿಗೆ ಮನೆಗೆ ಎರಡಾರಿಗೆ ಕೆಲಸ ಕೊಡಿ. ಬೇಕಾದ್ರೆ ಇವತ್ತು ನೀವು ಬಂದ್ ಮಾಡ್ಕೊಳ್ಳಿ, ನಾವು ಬೇಡ ಅಂತ ಹೇಳಿಲ್ಲ ಸ್ವಾಮಿ. ಆದರೆ ಸೂಕ್ತವಾದ ಬೆಲೆ ಕೊಡಿ. ಫಸ್ಟ್ ಬೆಲೆ ಕೊಟ್ಟು ರೈತರ ಭೂಮಿಗೆ ಅವ್ರ ರೈತರ ಮನೆಯವರಿಗೆ ಇಬ್ಬರಿಗೆ ಒಂದು ಎಕರೆ ಮೇಲ್ಪಟ್ಟು ಕಳ್ಕೊಂಡಂಥವ್ರಿಗೆ ಕೆಲಸ ಕೊಡಿ, ಗೌರ್ಮೆಂಟ್ ನೌಕರಿ ಕೊಡಿಸಿ. ಇಲ್ಲ ಅಂದರೆ ನಾವು ಯಾವುದೇ ಕಾರಣಕ್ಕೂ ಭೂಮಿ ಕೊಡಲ್ಲ ಸ್ವಾಮಿ. ಇದೇ ನನ್ನ ಆಶ್ವಾಸನೆ.
ಮಾತಾಡ್ರಿ, ಇರೋದ್ರ ಬಗ್ಗೆ ಮಾತಾಡ್ರಿ.
ಬೆಂಡೆಕೆರೆ ಗ್ರಾಮ ಎನ್ ಎಚ್ ರಸ್ತೆ ಹೋಗಿದೆ.
ಸುಂದ್ರಮ್ಮ ಬಗ್ಗೆ ಮಾತಾಡಲ್ಲ.
ಇಲ್ಲಿ ಅತಿಯಾದಂಥ ರೈತರುಗಳು ಭಾರಿ ಅನ್ಯಾಯ ಮಾಡ್ಕೊಂಡಾರೆ. ನಾವು ಯಾಕೆ ಇಷ್ಟೊಂದು ಹೋರಾಟ ಮಾಡ್ತಾ ಇದೀವಿ ನಾಲ್ಕೈದು ವರ್ಷದಿಂದ ಅಂದ್ರೆ, ನಮ್ಮಲ್ಲಿರೋದು ಬರೀ ತುಂಡು ಭೂಮಿ, ಎಲ್ಲರಿಗೂ ಅಲ್ಪ ಸ್ವಲ್ಪ ಒಂದು ಎಕರೆ ಎರಡು ಎಕರೆ ಭೂಮಿ. ಇಡೀ ಊರಲ್ಲಿ ಎಲ್ಲಿ ಹುಡುಕಿರು ಯಾರಿಗೂ ಐದು ಎಕರೆ ಜಮೀನಿಲ್ಲ. ಇವರು ಎನ್ ಎಚ್ ರಸ್ತೆ ಬೈಪಾಸು ಅಂತ ಹೇಳಿ ಮಾಡ್ತೀವಿ ಅಂತ ಹೇಳಿ ಬಂದರು. ಅದಕ್ಕೆ ನಮ್ಮ ಅಪ್ಪಂದ್ರು ನಮ್ಮ ಅಜ್ಜಂದ್ರು ಗೊತ್ತಿಲ್ದಲೆ ಹೆಬ್ಬೆಟ್ಟು ಒತ್ತಿ ಸೈನ್ ಹಾಕಿ ಇವರೆಲ್ಲ ಮೋಸ ಮಾಡೋಯಿದ್ದಾರೆ. ಆದ್ರಿಂದ ನಾವೇನು ಹೇಳಕ್ ಇಚ್ಛೆ ಪಡ್ತೀವಿ ಅಂದ್ರೆ, ಇವರು ದೊಡ್ಡ ಫಸ್ಟ್ ದೊಡ್ಡ ತಪ್ಪು ಮಾಡಿರೋದು ಏನು ಅಂದ್ರೆ ಅಗಲೀಕರಣ ಅಂತ ನಮಗೆ ತೋರಿಸಿದ್ದಾರೆ. ಇದು ಬೈಪಾಸ್ ಆಗ್ತಾ ಇರೋದು. ಸಾರ್ವಜನಿಕರು ಎಲ್ಲಿಂದ ಎಲ್ಲಿಗೆ ಹೋದ್ರು ಇದನ್ನ ನೋಡಿದ್ರೆ ಬೈಪಾಸ್ ಅಂತಾರೆ ವಿನ ಅಗಲೀಕರಣ ಅಂತ ಏನು ಹೇಳ್ತಾ ಇಲ್ಲ. ಅಧಿಕಾರಿಗಳು ಸೆಂಟ್ರಲ್ ಇಂದ ಬಂದಿರೋದು ಬೈಪಾಸ್ ಅಂತಲೇ. ಇಲ್ಲೇ ಅಧಿಕಾರಿಗಳು ನಮ್ಮ ಸ ರಾಜ್ಯ ಸರ್ಕಾರದವರು ತುಂಬಾ ಬೆಂಡೆಕೆರೆಗೆ ಅನ್ಯಾಯ ಮಾಡಿ ಇವರು ನಮಗೆ ಅಗಲೀಕರಣ ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ. ದಯಮಾಡಿ ಇದಕ್ಕೆ ಯಾರು ಸಂಬಂಧಪಟ್ಟ ಅಧಿಕಾರಿಗಳು ಇದ್ದಾರೆ, ಇದನ್ನ ನಮಗೆ ಸೂಕ್ತವಾದ ಪರಿಹಾರ ಕೊಟ್ರೆ ಮಾತ್ರನೇ ನಾವು ಭೂಮಿ ಬಿಡಕ್ ಸಾಧ್ಯ. ಇಲ್ಲಾಂದ್ರೆ ಯಾವುದೇ ಕಾರಣಕ್ಕೂ ನಮ್ಮ ರೈತರು ಏನಿದು ಇಲ್ಲ, ಒಂದೇ ಒಂದು ತುಂಡು ಭೂಮಿನೂ ಬಿಡಲ್ಲ. ಯಾರಿಗೂ ಕೂಡ ಐದು ಎಕರೆ ಜಮೀನಿಲ್ಲ.
ದಯಮಾಡಿ ಇದಕ್ಕೆ ಯಾರು ಪರಿಹಾರ ನಮಗೆ ದರ್ಶಕೊಡ್ತೀರಾ ಹಂಗಿದ್ರು ಮಾತ್ರ ಬೆಂಡೆಕೆರೆಗೆ ನೀವು ಬನ್ನಿ, ಇಲ್ಲ ಅಂದ್ರೆ ನಾವು ಅತಿ ಶೀಘ್ರದಲ್ಲೇ ಈ ಸರಿ ಕಳ್ಕೊಂಡಿದೀವಿ, ಮುಂದಿನ ಮುಂಗಾರಲ್ಲಿ ಎಲ್ಲಾರು ಗೇಕೆನ್ ತಿಂತೀವಿ. ಈಗ ಆಳ್ಬಿಟ್ಟಿದೀವಿ, ಮುಂದಂತೂ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಆಲ್ರೆಡಿ ಇದನ್ನ ನಿಮ್ಮ ಅಧಿಕಾರಿಗಳು, ಪ್ರತಿ ಒಬ್ರು ಅಧಿಕಾರಿಗಳು ನಾವು ತಿಳಿಸಿ ಐತೆ. ಆ ಅಧಿಕಾರಿಗಳು ನಮಗೆ ಇವತ್ತಿನವರೆಗೂ ಯಾರು ಬಂದು ಸ್ಪಂದಿಸಿಲ್ಲ. ಏನಾಯ್ತೆ ಅಂತ ಡಿ ಸಿ ಕೂಡ ನಮಗೆ ಮೋಸ ಮಾಡಿದ್ದಾರೆ. ಕರ್ಸಿ ನಿಮ್ಮನ್ನ ನಿಮ್ಮನ್ನ ಯಾರು ಬರೋ ಕೇಳಿರೋರು ಅಂತ ಹೇಳಿ ನಮ್ಮನ್ನ ಹೊರಗೆ ಕಳಿಸಿದ್ದಾರೆ. ಮೊದಲನೇ ಬಾರಿ ನಮಗೆ ಡಿ ಸಿ ಮೋಸ ಮಾಡಿದ್ದಾರೆ ನಮ್ಮ ಜಿಲ್ಲಾಧಿಕಾರಿಗಳು. ದಯಮಾಡಿ ಇದಕ್ಕೆ ನೀವು ಸೂಕ್ತವಾದ ನಮಗೆ ಪರಿಹಾರ ಕೊಡ್ಸಿರ್ ಮಾತ್ರನೇ ನಾವು ಬೆಂಡೆಕೆರೆ ನಿಮ್ಮನ್ನ ಕಾಲಿಡಕ್ ಬಿಡೋದು, ಇಲ್ಲ ಅಂದ್ರೆ ನಮ್ಮ ಜೀವ ಕಳ್ಕಂತೀವಿ ವಿನ ಯಾವುದೇ ಕಾರಣಕ್ಕೂ ಒಂದು ತುಂಡು ಭೂಮಿನೂ ಬಿಡಲ್ಲ.
ಮೊದಲನೇ ಡಿ ಸಿ.
ದಯಮಾಡಿ ನೋಡಿ ನಮ್ಮ ಪರಿಸ್ಥಿತಿ ಯಾವ ಪರಿಸ್ಥಿತಿ ಅಂತ. ಒಬ್ರಿಗೂ ಒಂದ್ ಎಕರೆ ಜಮೀನಿಲ್ಲ, ಸತ್ರುಗುಣಕ್ಕೆ ಮೊದ್ಲೇ ಮಶಾಣವೇ ಇಲ್ಲ ನಮ್ಮೂರಲ್ಲಿ. ದಯಮಾಡಿ ಇದಕ್ಕೆ ನೀವು ಯಾರು ನಮಗೆ ಸಹಕರಿಸ್ತೀರಾ, ಸಹಕರಿಸಿರ್ ಮಾತ್ರ ನಾವು ಬಿಡಕ್ ಸಾಧ್ಯ ಇಲ್ಲ ಅಂದ್ರೆ ನಮಗೆ ಒಳ್ಳೆ ಪರಿಹಾರ ಕೊಡೋ ತನಕ ನಾವು ಬಿಡಕ್ ಸಾಧ್ಯನೇ ಇಲ್ಲ ಸ್ವಾಮಿ. ದಯಮಾಡಿ ನಮಗೆ ಸೂಕ್ತವಾದ ಪರಿಹಾರ ಕೊಡಿಸಿ. ನಮ್ಮ ಸಂತೋಷ್ ಅಣ್ಣವ್ರು ನಾಲ್ಕು ಮಾತಾಡ್ತಾರೆ ಈಗ ಅದ್ರ ಪರವಾಗಿ.
ಆತ್ಮೀಯ ಅಧಿಕಾರಿ ವೃಂದದವರೇ, ಬೆಂಡೇಕೆರೆ ಗ್ರಾಮಸ್ಥರ ಜೊತೆ ನಾನಿವತ್ತಿಲ್ಲಿ ನಿಂತಿದ್ದೇನೆ. ಅನೇಕ ಜನ ಹಿರಿಯರಿದ್ದಾರೆ, ಯುವ ರೈತರಿದ್ದಾರೆ, ತಾಯಂದ್ರಿದ್ದಾರೆ. ಇವತ್ತು ಎಲ್ಲ ರೈತರು ಹೇಳ್ತಿರೋದು ಒಂದು ಮಾತು, ನಾವು ದೇಶದ ಅಭಿವೃದ್ಧಿ ಪರ ಇರುವಂಥವ್ರು, ದೇಶದ ಅಭಿವೃದ್ಧಿಗಾಗಿ ನಾವು ಕೂಡ ಮತ ಚಲಾವಣೆಯನ್ನು ಮಾಡಿರುವಂಥದ್ದು, ದೇಶಕ್ಕಾಗಿ ನಾವು ಯಾವತ್ತೂ ಮುಂದಿರ್ತಕ್ಕಂಥ ಗ್ರಾಮ ನಮ್ಮ ಬೆಂಡೆಕೆರೆ. ಆದರೆ ಇವತ್ತಿಲ್ಲಿ ಈಗಾಗಲೇ ನಮ್ಮ ಯುವ ರೈತರು, ನಮ್ಮ ರೈತ ಮುಖಂಡರುಗಳು ಈಗಾಗಲೇ ಮಾತನಾಡ್ತಾ ತಿಳಿಸಿದ್ರು, ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ನೋಟಿಫಿಕೇಶನ್ ಆಗಿರುವಂಥದ್ದು, ನೀವು ಇಲ್ಲಿವರೆಗೂ ಕೂಡ ಭೂಮಿಯನ್ನು ನಿಮ್ಮ ಸುಪರ್ದಿಗೆ ಪಡೆದುಕೊಳ್ಳೋಕ್ಕಾಗಿಲ್ಲ. ಕಾರಣ ಸ್ಪಷ್ಟ, ನೀವು ರಸ್ತೆ ಅಗಲೀಕರಣಕ್ಕೆ ಅಂತ ಹೇಳಿ ಈ ರೈತರನ್ನ ಮನವೊಲಿಸಿ ನೀವು ಸಹಿಯನ್ನ ತಗೊಳ್ತೀರಿ, ಹೆಬ್ಬೆಟ್ಟನ್ನ ಒತ್ತಿಸ್ಕೊಳ್ತೀರಿ, ಆದರೆ ಹೊಸ ರಸ್ತೆ ನಿರ್ಮಾಣಕ್ಕೆ ನೀವು ಮುಂದಾಗ್ತೀರಿ. ಇದ್ರ ಬಗ್ಗೆ ಹಿಂದಿನ ನಮ್ಮ ಸಂಸದರ ಜೊತೆ ನಮ್ಮ ನಾಯಕರಂತ ರೇವಣ್ಣ ಸಾಹೇಬ್ರೊಟ್ಟಿಗೆ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಒಂದು ಸಭೆ ಆಗುತ್ತೆ, ಎಲ್ಲ ರೈತರ ಸಮಕ್ಷಮ.
ಒಂದು ಸಾವಿರ.
ಸುಮಾರು ನೂರೈವತ್ತಕ್ಕಿಂತ ಹೆಚ್ಚಿನ ರೈತರು ಗ್ರಾಮಸ್ಥರು ಅವತ್ತು ನಾವು ನಿಮ್ಮ ಕಚೇರಿಗೆ ಬಂದಿದ್ವಿ ಜಿಲ್ಲಾಧಿಕಾರಿಗಳೇ. ತಾವು ಒಬ್ಬ, ನಾನು ಕೂಡ ರೈತರ ಮಗಳು, ನಾವು ಕೂಡ ರೈತ ಕುಟುಂಬದಿಂದ ಬಂದಂಥವ್ರು ಅಂತೇಳಿ ನೀವು ಅವತ್ತು ಪ್ರೀತಿಯಿಂದ ನಮ್ಮನ್ನೆಲ್ಲ ಕಂಡ್ರಿ, ಅದನ್ನು ನಾವೇನು ಮರೆಯೋ ಹಾಗಿಲ್ಲ. ಆದರೆ ಯಾವ ಬಾಹ್ಯ ಒತ್ತಡಗಳು ನಿಮ್ಮ ಮೇಲೆ ಕೆಲಸ ಮಾಡ್ತೀವಿಯೋ ನಮಗೆ ಗೊತ್ತಿಲ್ಲ. ತಾವು ಅವತ್ತಾಡಿದ ಮಾತಿಗೆ ಇನ್ನೊಂದು ವಾರ ಬಿಟ್ಟು ನೀವು ಅದನ್ನು ಅದಕ್ಕೆ ತಕ್ಕಂತೆ ತಾವು ನಡೆದುಕೊಳ್ಳೋದ್ರಲ್ಲಿ ವಿಫಲರಾದ್ರಿ. ಇದ್ರ ಬಗ್ಗೆ ನಮಗೆ ಖೇದ ಇದೆ. ಆದರೆ ಈ ಮುಖಾಂತರ ಬಹಳ ಸ್ಪಷ್ಟವಾಗಿ ಒಂದು ಮಾತನ್ನು ಹೇಳ್ತೇನೆ, ಬೆಂಡೇಕೆರೆ ಗ್ರಾಮದಲ್ಲಿ ಹಾದು ಹೋಗಬೇಕಾಗಿರ್ತಕ್ಕಂಥ ರಸ್ತೆಗೆ ಇಲ್ಲಿ ಮನೆನೂ ಇದೆ, ಹಲವಾರು ಮನೆಗಳು ಕೂಡ ಹೋಗ್ತಾ ಇವೆ. ಅದಕ್ಕೆ ಸೂಕ್ತವಾದಂಥ ಪರಿಹಾರದ ಮಾತುಕತೆ ನೀವು ಗ್ರಾಮಸ್ಥರ ಜೊತೆ ಕುಂತು ಮಾತನಾಡಿಲ್ಲ. ಎರಡನೇದು, ಈಗಾಗಲೇ ಇರ್ತಕ್ಕಂಥ ತೆಂಗಿನ ಮರ ಮತ್ತೊಂದು ಹಿಂದಿನ ಮೀಟಿಂಗಲ್ಲಿ ಅಧಿಕಾರಿಗಳಿಂದಲೇ ಆಗಿರ್ತಕ್ಕಂಥ ಲೋಪದೋಷಗಳ ಬಗ್ಗೆ ನೀವು ಮಾತಾಡಿರುವಂಥದ್ದು, ಅದೆಲ್ಲ ದಾಖಲೆಗಳು ನಮ್ಮ ಹತ್ರ ಇವೆ. ನಾನು ಈ ಮುಖಾಂತರ ಮನವಿ ಮಾಡ್ಕೊಳ್ತೇನೆ ಹಾಸನ ಜಿಲ್ಲೆಯ ಅಧಿಕಾರಿ ವೃಂದಕ್ಕೆ, ದಯಮಾಡಿ ಬೆಂಡೇಕೆರೆ ಗ್ರಾಮದ ಜನರನ್ನ ಒತ್ತಾಯಪೂರ್ವಕವಾಗಿ ನೀವೇನಾದ್ರು ನಾವು ಇದನ್ನು ವಶಪಡಿಸ್ಕೊಳ್ತೀವಿ ಅಂತ ಬಂದರೆ ಸ್ವಾಮಿ, ಇದರ ಪರಿಸ್ಥಿತಿ ನೆಟ್ಟಗಿರೋದಿಲ್ಲ. ನಾವ್ಯಾರು ಕೂಡ ಸುಮ್ಮನೆ ಕೂರುವಂಥವ್ರಲ್ಲ. ಇಲ್ಲೇ ಹುಟ್ಟಿ ಬೆಳೆದು ಇಲ್ಲೇ ಬದುಕನ್ನು ಕಟ್ಕೊಂಡು ಇಲ್ಲೇ ಮುಂದೂ ಕೂಡ ಬದುಕಿ ಬಾಳಿ ಈ ಮಣ್ಣಲ್ಲೇ ಮಣ್ಣಾಗಿ ಹೋಗಬೇಕು ಅನ್ನುವಂಥದ್ದು ನಮ್ಮ ವಿಧಿ. ನೀವು ನಮ್ಮ ಹಕ್ಕುಗಳನ್ನ ಬಲವಂತವಾಗಿ ಕಿತ್ಕೊಳ್ಳಿಕ್ಕೆ ಬಂದರೆ ಈ ನಮ್ಮ ಬೆಂಡೇಕೆರೆ ಗ್ರಾಮಸ್ಥರು ಅಷ್ಟೇ ಅಲ್ಲ, ಇಡೀ ಅರಸೀಕೆರೆ ತಾಲೂಕಿನ ಎಲ್ಲ ರೈತರು ಇದ್ರ ವಿರುದ್ಧ ಆಗ್ತಾರೆ. ದಯಮಾಡಿ ನಿಮ್ಮಲ್ಲಿ ಮನವಿ ಮಾಡ್ತೇನೆ, ಬಂದು ಕುಂತ್ಕೊಳ್ಳಿ, ಗ್ರಾಮದ ಸಭೆ ಕರೀರಿ, ನಾನೂ ಬರ್ತೀನಿ, ತಾವು ಕೂತ್ಕೊಳ್ಳಿ, ಇಲ್ಲ ನೀವು ಕರೆದ ಕಡೆಗೆ ನಾವೇ ಬರ್ತೀವಿ. ನಮ್ಮ ಅಹವಾಲೇನಿದೆ ನ್ಯಾಯಯುತವಾಗಿ ಅದನ್ನು ಬಗೆಹರಿಸ್ಕೊಡುವಂಥ ಕೆಲಸ ನೀವು ಮಾಡಿ. ಇಲ್ಲದೆ ಯಾವುದೋ ಆದೇಶ ಇದೆ ಅಂಥೇಳಿ ಯಾವುದೋ ಬಲವಂತದ ಕ್ರಮಕ್ಕೆ ನೀವು ಮುಂದಾದರೆ ಇದರ ಪರಿಣಾಮ ನೆಟ್ಟಗಿರೋದಿಲ್ಲ. ನಾನು ಒಬ್ಬ ರೈತ ಕುಟುಂಬದಿಂದ ಬಂದಂಥವನು. ಎಲ್ಲ ಇಲ್ಲಿರ್ತಕ್ಕಂಥವ್ರು ಯಾರು ಕೂಡ ದೊಡ್ಡ ದೊಡ್ಡ ರೈತರಲ್ಲ ಸ್ವಾಮಿ. ನೂರು ಮರ, ಇಪ್ಪತ್ತೈದು ಮರ, ಐವತ್ತು ಮರ ಇಷ್ಟರಲ್ಲೇ ಜೀವನ ಇವ್ರದ್ದು. ಗರಿಷ್ಠ ನೂರು ಮರ ಇರ್ಬೋದು ಅಷ್ಟೇ ಇಲ್ಲಿ ಒಬ್ಬೊಬ್ರಿಗೆ. ಅದು ಯಾರೋ ಒಬ್ರು ಪುಣ್ಯಾತ್ಮ, ಇನ್ನೆಲ್ಲ ಇಪ್ಪತ್ತೈದು ಮರ ಮೂವತ್ತು ಮರದವರೇ ಇಲ್ಲಿ ಜಾಸ್ತಿ ಇರುವಂಥದ್ದು. ದಯಮಾಡಿ ಬಡವರು ಹೊಟ್ಟೆ ಮೇಲೆ ಹೊಡೆಯುವಂಥ ಪ್ರಯತ್ನ ನೀವು ಮಾಡಬೇಡಿ. ಆ ಶಾಪ ನಿಮಗೂ ಒಳ್ಳೇದಲ್ಲ, ನಿಮ್ಮ ಕುಟುಂಬಕ್ಕೂ ಒಳ್ಳೇದಲ್ಲ. ದಯಮಾಡಿ ರೈತರ ನ್ಯಾಯಯುತವಾದಂಥ ಬೇಡಿಕೆ ಹೊಸದಾಗಿ ನೋಟಿಫಿಕೇಶನ್ ಆಗಬೇಕಿದು. ಯಾಕಂದರೆ ನೋಟಿಫಿಕೇಶನ್ ನೀವು ಕೊಟ್ಟು ಈಗಾಗಲೇ ಎರಡು ಸಾವಿರದ ಹದಿನೇಳು ಹದಿನೆಂಟು ಒಂದು ಇಟ್ಕೊಂಡ್ರೆ ಈಗ ಇಪ್ಪತ್ತೈದು, ಇನ್ನೇನು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ನಾವಿದ್ದೇವೆ. ಈಗಾಗಲೇ ಭಾಳ ವರ್ಷಗಳು ಉರುಳಿದೆ, ಎರಡು ಮೂರು ವರ್ಷ ಕಳೆದಾಗಿದೆ. ನೀವು ಹೊಸದಾಗಿ ನೋಟಿಫಿಕೇಶನ್ ಮಾಡಬೇಕು ಕಾನೂನುಬದ್ಧವಾಗಿ. ಅದೆಲ್ಲವನ್ನು ತಿಳುವಳಿಕೆಯನ್ನು ಇಟ್ಕೊಂಡು ದಯಮಾಡಿ ಎಲ್ಲರನ್ನೂ ಒಂದ್ಸತಿ ಗ್ರಾಮ ಸಭೆ ಕರೆದು ನ್ಯಾಯಯುತವಾಗಿ ಯಾವ ಹಣವನ್ನು ನೀವು ಪರಿಹಾರವಾಗಿ ಕೊಡಬೇಕು ಅನ್ನೋದನ್ನ ನಿಷ್ಕರ್ಷೆ ಆದಮೇಲೆ ನೀವು ರಸ್ತೆಗೆ ಜಾಗ ಕೇಳಿ ನಗ್ನಗ್ತಾ ನಾವೇ ಬಿಟ್ಕೊಡ್ತೀವಿ. ಒತ್ತಾಯದ ಕ್ರಮಕ್ಕೆ ಮುಂದಾದರೆ ಅದರ ದುಷ್ಪರಿಣಾಮಗಳಿಗೆ ನೀವೇ ಹೊಣೆಗಾರರಾಗಬೇಕಾಗತ್ತೆ. ಇದು ನಮ್ಮ ಮನವಿಪೂರ್ವಕ ಆಗ್ರಹ. ಈಗಾಗಲೇ ಭಾಳಷ್ಟು ಜನ ಹಿರಿಯರು ಇಲ್ಲಿದ್ದಾರೆ, ಯುವ ರೈತರಿದ್ದಾರೆ, ಇಲ್ಲಿ ನೂರಾರು ಜನ ನಾವಿದ್ದೇವೆ. ಇಷ್ಟೇ ನಮ್ಮ ಶಕ್ತಿ ಅಲ್ಲ. ನಾವೇನಾದರೂ ಬಲವಂತದ ಕ್ರಮಕ್ಕೆ ತಾವುಗಳ ಮುಂದಾದರೆ ಇಡೀ ಅರಸೀಕೆರೆ ತಾಲೂಕು ಇದ್ರ ವಿರುದ್ಧ ಎದ್ದು ನಿಲ್ಲುತ್ತೆ. ಅಹ ಅಹಿರ್ನಿಶಿ ನ್ಯಾಯ ಸಿಗೋವರೆಗೂ ಕೂಡ ನಾವು ಧರಣಿ ಕುತ್ಕೊಳ್ಬೇಕಾಗತ್ತೆ. ಅದಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ದಯಮಾಡಿ ಅಧಿಕಾರಿಗಳು ಒಳ್ಳೆ ಕೆಲಸ ಮಾಡ್ತಾ ಇರುವಂಥ ವಿಶ್ವಾಸ ನಮಗಿದೆ, ನಿಮ್ಮೇಲೆ ನಮಗೆ ಭರವಸೆ ಇದೆ. ನಮ್ಮ ರೈತರ ನ್ಯಾಯಯುತವಾದ ಬೇಡಿಕೆಗಳನ್ನ ದಯವಿಟ್ಟು ಈಡೇರಿಸಬೇಕು, ಸರಿಯಾದಂಥ ಬೆಲೆಯನ್ನು ನಿಗದಿ ಮಾಡಬೇಕು. ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿರವರು ಮೊನ್ನೆ ತಾನೇ ನಮ್ಮ ಕೇಂದ್ರದ ಸಾರಿಗೆ ಸಚಿವರಂತ ನಿತಿನ್ ಗಡ್ಕರಿ ಹುಟ್ಟಿದಬ್ಬ ಆಚರಣೆಯನ್ನು ಕೂಡ ನಾವೆಲ್ಲರೂ ಸಂಭ್ರಮದಿಂದಲೇ ಮಾಡಿದ್ದೇವೆ. ನಮ್ಗೆ ಯಾವ ಕಾರಣಕ್ಕೂ ಅನ್ಯಾಯ ಆಗಬಾರ್ದು, ನ್ಯಾಯ ಒದಗಿಸ್ಕೊಡ್ಬೇಕು ಅಂತೇಳಿ ಈ ಮುಖಾಂತರ ಎಲ್ಲ ಗ್ರಾಮಸ್ಥರ ಪರವಾಗಿ ಕೈ ಮುಗಿದು ನಿಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಜೊತೆಗೆ ಏನಾದರೂ ಬಲವಂತದ ಕ್ರಮಕ್ಕೆ ಮುಂದಾದರೆ ಆ ನಂತರದ ನಮ್ಮ ನಡೆನೇ ಬೇರೆ ಇರ್ತದೆ, ಅದಕ್ಕೂ ಕೂಡ ತಾವು ಸಿದ್ಧರಾಗಿರ್ಬೇಕಾಗತ್ತೆ. ದಯಮಾಡಿ ಮನವಿ ಮಾಡ್ತೇನೆ, ಆ ರೀತಿಯ ಕೆಟ್ಟ ಕ್ರಮಗಳಿಗೆ ಮುಂದಾಗದೆ ನ್ಯಾಯಯುತವಾಗಿ ಬನ್ನಿ, ಕುಂತ್ಕೊಳ್ಳಿ, ಸಮಾಧಾನವಾಗಿ ಕುಂತು ಹಿಂಗಲ್ಲ ಹಿಂಗೆ ಅಂತೇಳಿ ಮಾತನಾಡಿ, ನಾವೇನು ಬೇಡಿಕೆ ಇದೆ ಕೇಳಿ ನ್ಯಾಯಯುತವಾಗಿ ಮಾಡಿಕೊಡಿ. ಹಿಂದೆ ನಿಮ್ಮ ಕಚೇರಿನಲ್ಲೇನೆ ಯಾವ್ದಾವ್ದೋ ಕೆಲವು ನೋಟಿಫಿಕೇಶನ್ ಆಗಿರೋಂಥವು ಬಿಟ್ಟೋಗಿದ್ವು, ಬಿಟ್ಟೋಗಿರೋಂಥವನ್ನ ನೋಟಿಫೈ ಮಾಡ್ಕೊಂಡಿದ್ರಿ, ಅವನ್ನೆಲ್ಲ ನೀವೇ ಒಪ್ಕೊಂಡು ಸರಿಪಡಿಸ್ತೀನಿ ಅಂತೂ ಹೇಳಿದ್ರಿ. ಅದಾದ್ಮೇಲೆ ಯಾವುದೇ ಬೆಳವಣಿಗೆಗಳು ಆಗಿಲ್ಲ. ದಯಮಾಡಿ ಇನ್ನು ಮುಂದೂ ಸಹ ಇದನ್ನ ತಾರ್ಕಿಕವಾಗಿ ಅಂತ್ಯಕ್ಕೆ ತಗೊಂಡೋಗ್ಬೇಕು ಅಂತಂದ್ರೆ ಮಾತುಕತೆ ಒಂದೇ ಇದಕ್ಕಿರ್ತಕ್ಕಂಥ ಮಾರ್ಗ ಬಿಟ್ರೆ, ನ್ಯಾಯಯುತವಾಗಿ ಪರಿಹಾರ ಕೊಡುವಂಥದ್ದಷ್ಟೇ ಇದಕ್ಕಿರುವಂಥ ಪರಿಹಾರ ಬಿಟ್ರೆ ಬೇರೆ ಯಾವುದೇ ದಾರಿ ಇಲ್ಲ ಅಂತ ಈ ಮೂಲಕ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಮಾತಿಗೆ ತಪ್ತಾರಲ್ಲಣ್ಣ ಡಿ ಸಿ ಅವರೇ.
ಅದು ಹೇಳಿದ್ವಲ್ಲ ನಾವು, ಆಡ್ ಮತ್ತೆ ತಪ್ಪಿದ್ರೆ ಫಸ್ಟಿಗೆ
ಎಲ್ಲ
ಅಲ್ಲ,
ಮಾತಾಡಿದ್ವಲ್ಲ.
ದಾಖಲೆ ಇದೆ ಅಂತ ಹೇಳ್ಬಿಟ್ಟಿದೀವಲ್ಲ.
ಅದೇ ಅದೇ.